Hi friends, welcome to Kundapra Henmakla Lifestyle. Friends, ನಾವಿವತ್ತು ಶಾಯಿ ಹಣ್ಣಿನ ಪರಿಚಯ ಮಾಡಿಕೊಡಲಿದ್ದೇವೆ. ಶಾಯಿ ಹಣ್ಣು ಎಂದ ಕೂಡಲೇ ನಿಮಗೆ ಇದ್ಯಾವುದಪ್ಪ ಹಣ್ಣು ಎಂದು ಆಶ್ಚರ್ಯವಾಗಬಹುದು. ಇದು ಕುಂದಾಪುರದ ಕಡೆಯಲ್ಲಿ ಇದಕ್ಕೆ ಕುಲ್ಬಿ ಹಣ್ಣು ಅಥವಾ ಶಾಯಿ ಹಣ್ಣು ಎಂದು ಕರೆಯುತ್ತಾರೆ. ಇನ್ನು ಕೆಲವೆಡೆ ಹುಲಿ ಹಣ್ಣು ಎಂದು ಕರೆಯುತ್ತಾರೆ. ಇದರ ಎಲೆ ಚಿಕ್ಕದಾಗಿದ್ದು ಹಸಿರು ಬಣ್ಣದಲ್ಲಿರುತ್ತದೆ. ಇದು ಚಿಕ್ಕ ಗಿಡವಾಗಿದ್ದು ಬೇಲಿ ಬದಿಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಇದರ ಕಾಯಿ ಚಿಕ್ಕದಿರುವಾಗ ಹಸಿರು ಬಣ್ಣದಲ್ಲಿದ್ದು ಹಣ್ಣಾಗುತ್ತಾ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಈ ಹಣ್ಣಿನ ಒಳಗೆ ಚಿಕ್ಕ ಚಿಕ್ಕ ಬೀಜಗಳಿರುತ್ತದೆ.
ಹಿರಿಯರು ಹೇಳುವ ಪ್ರಕಾರ ಅವರೆಲ್ಲ ಸ್ಲೇಟುಗಳನ್ನು ಉಜ್ಜಲು ಇದನ್ನು ಬಳಸುತ್ತಿದ್ದರು ಹಾಗೂ ಶಾಯಿ ಪೆನ್ನುಗಳಿಗೆ ಶಾಯಿಯಾಗಿ ಬಳಸುತ್ತಿದ್ದರು. ಇದರ ಎಲೆಯನ್ನು ತಂಬುಳಿಯಾಗಿ ಸಹ ಬಳಸುತ್ತಿದ್ದರಂತೆ. ಬೇಸಿಗೆ ಕಾಲದಲ್ಲಿ ಹೆಚ್ಚಾಗಿ ಉಂಟಾಗುವ ಕುರ ಅಥವಾ ಗುರುವಿಗೆ ಇದರ ಎಲೆ ಉತ್ತಮ ಔಷಧಿಯೂ ಹೌದು. ಇದರ ಎಲೆಯನ್ನು ಅರೆದು ಹಚ್ಚಿದರೆ ಒಂದು ವಾರದಲ್ಲಿ ಕುರ ಮಾಯವಾಗುತ್ತದೆ. ಈ ಹಣ್ಣನ್ನು ತಿಂದರೆ ಮಾತ್ರ ಎಲ್ಲರಿಗೂ ಗೊತ್ತಾಗುತ್ತೆ, ಏಕೆಂದರೆ ನಾಲಿಗೆ ಕೂಡಲೇ ನೀಲಿ ಬಣ್ಣ ಆಗ್ತದೆ.
ನಿಮಗೂ ಸಹ ಈ ಹಣ್ಣನ್ನು ತಿಂದ ಅನುಭವ ಇದ್ದರೆ ಕಮೆಂಟ್ ಮೂಲಕ ಆ ನೆನಪನ್ನು ಹಂಚಿಕೊಳ್ಳಿ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you friends.